ಫಾಲ್ಸ್ ನೆರೇಟಿವ್ ಕ್ರಿಯೇಟ್ ಮಾಡಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾದಂತೆ ಎಚ್ ಸಿ ಮಹದೇವಪ್ಪನವರು ಅವ್ರ ಚೇಲಗಳ ಕೈಲಿ ಕೇಸ್ಗಳನ್ನ ಹಾಕಿಸ್ಕೊ ಬರ್ತಾ ಇದ್ದಾರೆ. ಅವ್ರ ಚೇಲಗಳ ಕೈಲಿ ಕೇಸ್ನ ಹಾಕಿಸ್ಕೊಂಡು ಬರ್ತಾ ಇದ್ದಾರೆ. ಅನೂರ್ ಭಾಗಕ್ಕೊಂದು ಹಾಕ್ಸಿದ್ದಾರೆ, ಕೊಳ್ಳೇಗಾಲದ ಭಾಗಕ್ಕೊಂದು ಹಾಕ್ಸಿದ್ದಾರೆ, ಮೈಸೂರು ಭಾಗಕ್ಕೊಂದು ಹಾಕ್ಸಿದ್ದಾರೆ. ಮಹದೇವಪ್ಪನವ್ರಿಗೆ ಇವತ್ತು ಚಾಲೆಂಜ್ ಮಾಡ್ತೀವಿ. ನಾವೇನೇನು ಹೇಳಿಕೆಗಳು ಕೊಟ್ಟಿದೀವಿ, ಏನಾನು ಕಾನೂನು ಬಾಹಿರವಾಗಿ ಹೇಳಿಕೆ ಕೊಟ್ಟಿದ್ರೆ, ದಾಖಲೆ ಇಲ್ಲದೆ ಪ್ರಚೋದನೆ ಮಾಡೋ ವಿಚಾರದಲ್ಲಿ ಕೊಟ್ಟಿದ್ರೆ ಇವತ್ತು ಕರಿತೀವಿ ಪಬ್ಲಿಕ್ ಡಿಬೇಟ್ ನಿಮ್ ಮುಂದೆನೆ. ಯಾವತ್ತು ಬರ್ತಾರೆ ಕೇಳಿ. ಎಚ್ ಸಿ ಮಹದೇವಪ್ಪನವ್ರಿಗೆ ಒಂದು ಚಾಲೆಂಜ್ ಹಾಕ್ತೀವಿ. ಏನು ಈ ತರ ಕೇಸ್ ಹಾಕ್ಸಿ ಸದೆ ಬಡಿಬೇಕು ಅಂತ ನೀವು ನಿಮ್ಮ ಹಿಂಬಾಲಕರು ಪೊಲಿಟಿಕಲ್ ಚೇಲಾಗಳಂತ ಏನ್ ಹೇಳ್ತೀವಿ, ಅವ್ರ ಕೈಲಿ ಹಾಕ್ಸ್ಕೊಂಡ ಅಂದ್ರೆ ಏನು ಬಗ್ಬಿಡ್ತೀವ? ಸತ್ಯವಾದ ವಿಚಾರಗಳನ್ನ ಧ್ವನಿ ಎತ್ತಕ್ ಹೋಗಿ ಹಾಕ್ಸ್ಕೊಂಡಿರಂತದ್ದು. ಈಗಲೂ ಸಹ ನೀವು ಹಾಕಿರಂತ ಕೇಸು ಮಾದಿಗ ಸಮಾಜಕ್ಕೆ ನ್ಯಾಯ ಕೊಡಿ ಅಂತ ಮಾಡ್ತಾ ಇರಂತ ಹೋರಾಟದಲ್ಲಿ ನಮ್ಮ ಮೇಲೆ ಇಲ್ಲ ಸಲ್ಲದ ಆಂಗಲ್ ನ ಹುಡುಕಿ, ಯಾಕಂದ್ರೆ ನಿಮ್ಗೆ ನೇರವಾಗ ನಮ್ಮ ಪ್ರಶ್ನೆಗೆ ಉತ್ತರ ಕೊಡಕ್ಕಾಗಲ್ವಲ್ಲ. ನೀವು ನಾವು ಕೇಳೋ ಪ್ರಶ್ನೆಗೆ ನೀವಾಗ್ಲಿ ನಿಮ್ ಪಟಾಲಂಗಳಾಗ್ಲಿ ಯಾರು ಉತ್ತರ ಕೊಡಕ್ಕಾಗದೆ ನಿಮ್ ಚೇಲಗಳು ಗೊತ್ತಾಗತ್ತೆ ನಿಮ್ ಚೇಲ ಅಂತ. ನಿನ್ನೆ ಮೊನ್ನೆ ಅಡ್ವರ್ಟೈಸ್ಮೆಂಟ್ ಪೇಪರ್ಲು ನೋಡ್ತಿದ್ದೆ ನಿಮ್ ಚೇಲಗಳು ಯಾರು ಅಂತ. ಅವ್ರ ಕೈಲಿ ಕೇಸ್ ಹಾಕ್ಬಿಟ್ರೆ ನಾವೇನ್ ಬಗ್ಬಿಡ್ತೀವಿ, ಜಗ್ಬಿಡ್ತೀವ? ಇನ್ನು ನೂರ್ ಕೇಸ್ ಹಾಕಕ್ ಹೇಳಿ ಮಾದೇವಪ್ಪನವ್ರಿಗೆ, ಈ ಪ್ರೆಸ್ ಮುಖೇನ ಹೇಳ್ತೀವಿ ನಾವು. ಇನ್ನು ನೂರ್ ಕೇಸ್ ಹಾಕ್ಲಿ, ನಾವು ಅದನ್ನ ಚಾಲೆಂಜ್ ಮಾಡ್ತೀವಿ. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಮಾಡಿದ್ರು. ಯಾವ ಧಾರ್ಮಿಕ ಭಾವನೆ? ನಮ್ಮೆಲ್ಲರ ಮನೆ ದೇವರು ಮಲೆಯ ಮಹದೇಶ್ವರ. ಅಲ್ಲಿ ಗರ್ಭಗುಡಿಗೆ ಹೋಗ್ಬಿಟ್ಟು ನಾನು ಆರತಿ ತಗೊಳ್ಳಲ್ಲ ಅಂತ ಹೇಳಿ ಎಲ್ಲ ವಿಡಿಯೋನಲ್ಲಿ ವಾಪಸ್ ಬಂದಿದ್ದಾರೆ. ನಮಗೂ ಧಕ್ಕಾಗಿದೆ ಆ ಭಾವನೆ. ಮಹದೇವಪ್ಪನವ್ರ ಮೇಲೆ ಇದ್ರ ಮೇಲೆ ಒಂದು ಕೇಸ್ ಹಾಕ್ತಿವಿ, ಹೇಳ್ಬಿಟ್ಟು ಹಾಕ್ತಾ ಇದ್ದೀನಿ ನಾನು ಇವತ್ತಿನ ಮುಂದೆ. ಇವ್ರು ಮಾಡಂತದ್ದು ಮೂರು ಮತ್ತೊಂದು ನಮ್ಮ ಮೇಲೆ ಇಲ್ಲ ಸಲ್ಲದ ಕೇಸ್ಗಳಾಕಿ ನಮ್ಮನ್ನೇನು ಎದುರಿಸಿ ಬೆದರ್ಸಿ ಅನ್ನೋದಕ್ಕೆ ನಾವೇನ್ ಚಿಕ್ಕ ಮಕ್ಕಳ ಎದುರ್ಕೊ ಓಡೋಗ್ಬಿಡೋದಕ್ಕೆ? ಈ ಒಳ ಮೀಸಲಾತಿ ಜಾರಿ ಆಗೋ ತನಕ ಒಂದಲ್ಲ ನೂರ್ ಕೇಸ್ ಹಾಕಿ ನೀವು, ಒಂದಲ್ಲ ನೂರ್ ಕೇಸು ನಾವು ಚಾಲೆಂಜ್ ಮಾಡ್ತೀವಿ. ಮಹದೇವಪ್ಪನವರು ಇದೇ ಬೆಳಗಾವಿ ಸಭೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ವಲಯ ಮಾದಿಗ ಅನ್ನಂತ ಪದಗಳು ಅಸಂವಿಧಾನ ಪದ, ಅನ್ಪಾರ್ಲಿಮೆಂಟರಿ ವರ್ಡ್ಸ್, ಅದನ್ನ ಬಳಸಬಾರ್ದು ಅಂತ. ದುರ್ದೈವ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಪಾರ್ಲಿಮೆಂಟ್ ಅಲ್ಲಿ ಏನ್ decision nineteen fifty constitutional order with respect to schedule caste, ಅದರಲ್ಲಿ ವಲಯ ಮಾದಿಗ ಅನ್ನಂಥದ್ದು ಸಂವಿಧಾನ ಪದ ಅನ್ನಂತ ಸಾಮಾನ್ಯ ಜ್ಞಾನನೂ ಇಲ್ಲ ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ಗೆ. ಅವ್ರು ಹೇಳ್ತಾರೆ, ಮೊನ್ಮೊನ್ನೆ ನಡೆದಂತ ವಿಶೇಷ ಅಧಿವೇಶನ ಏನ್ ಬೆಳಗಾವಿ ನಡೀತಾ ಆ ಸಂದರ್ಭದಲ್ಲಿ ವಲಯ ಮಾದಿಗ ಅನ್ನಂಥದ್ದು ಅನ್ಪಾರ್ಲಿಮೆಂಟರಿ ವರ್ಡ್ ಅಂತ. ಇಲ್ಲಿ ಏಕಸದಸ್ಯ ನಾಗಮೋಹನ್ ದಾಸ್ ಕಮಿಷನ್ದು ಸರ್ವೆ ನಡೀತಾ ಇರೋಂಥದ್ದೇ ಮಲ ಮಾದಿಗರಷ್ಟು ಒಲೆಯರಷ್ಟು ಅಂತ ನೋಡೋಂಥದಕ್ಕೆ. ನಾವು ಮಾದಿಗರು ಒಲೆಯರು ಅಂತ ಗಟ್ಟಿಯಾಗಿ ಹೇಳಿದ್ರೆ ನಾವು ಗುಂಪುಗಳನ್ನ ಕಟ್ಟಿ ಎತ್ತಿ ಕಟ್ತಾ ಇದೀವಂತೆ. ನನ್ನನ್ನು ಒಳಗೊಂಡು ಎಲ್ಲರೂ ಯಾರ್ಯಾರು ಕೇಸ್ ಹಾಕ್ಸ್ಕೋತೀರಾ, ಇದು ನಾವೊಂದು ಅಳಿಲು ಸೇವೆ ಈ ಹೋರಾಟದಲ್ಲಿ ನಾವು ನಮ್ಮ ಸಮಾಜಕ್ಕೆ ಮಾಡಂಥದ್ದು ನಮ್ಮ ಅಳಿಲು ಸೇವೆ. ನೀವು ಕಾನೂನು ಬಾಹಿರವಾಗಿ ನಿಮ್ಮ ರಾಜಕೀಯ ಷಡ್ಯಂತ್ರದಿಂದ ಕೇಸ್ಗಳು ಹಾಕ್ಸಿದ್ರೆ ನಾವು ಜಗ್ಗಲ್ಲ ಬಗ್ಗಲ್ಲ ಅಂತ ಹೇಳ್ತಾ ಇದ್ದೀವಿ. ಈ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಮೀನಾಮೇಷ ಹೇಳ್ತಾರಂತ ಸಂದರ್ಭದಲ್ಲಿ ನಾವು ಗಟ್ಟಿಯಾಗಿ ಇಂತಿಂಥವರು ಈ ಮಾದಿಗ ಸಮಾಜದ ವಿರೋಧಿಗಳು ಅಂತ ಹೇಳಿದ್ರೆ ಫಾಲ್ಸ್ ನೆರೇಟಿವ್ ಕ್ರಿಯೇಟ್ ಮಾಡಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾದಂಥ ಎಚ್ ಸಿ ಮಹದೇವಪ್ಪನವರು ಅವ್ರ ಚೇಲಗಳ ಕೈಲಿ ಕೇಸ್ಗಳನ್ನು ಹಾಕಿಸ್ಕೊ ಬರ್ತಾ ಇದ್ದಾರೆ. ಅವ್ರ ಚೇಲಗಳ ಕೈಲಿ ಕೇಸ್ನ ಹಾಕಿಸ್ಕೊಂಡು ಬರ್ತಾ ಇದ್ದಾರೆ. ಅನೂರ್ ಭಾಗಕ್ಕೊಂದು ಹಾಕ್ಸಿದ್ದಾರೆ, ಕೊಳ್ಳೆಗಾಲದ ಭಾಗಕ್ಕೊಂದು ಹಾಕ್ಸಿದ್ದಾರೆ, ಮೈಸೂರು ಭಾಗಕ್ಕೊಂದು ಹಾಕ್ಸಿದ್ದಾರೆ. ಕೊಳ್ಳೆಗಾಲದಲ್ಲಿ ಎರಡಂತೆ ನೋಡಿ. ಮೈಸೂರು ಭಾಗದಲ್ಲಿ ನನಗೆ ಭಾಸ್ಕರ್ ಪ್ರಸಾದ್ಗೆ ಹಾಕ್ಸಿದ್ದಾರೆ, ಮೈಸೂರು ಭಾಗದಲ್ಲಿ ಭಾಸ್ಕರ್ ಪ್ರಸಾದ್ ಅವ್ರಿಗೆ ಒಂದು ನರಸೀಪುರದ್ದು ಅಲ್ಲೊಂದೊಂದು ಹಾಕ್ಸಿದ್ದಾರೆ ಮಲಿಯೂರಿನಲ್ಲಿ. ಮಹದೇವಪ್ಪನವ್ರಿಗೆ ಇವತ್ತು ಚಾಲೆಂಜ್ ಮಾಡ್ತೀವಿ, ನಾವೇನೇನು ಹೇಳಿಕೆಗಳು ಕೊಟ್ಟಿದ್ದೀವಿ, ಏನಾನು ಕಾನೂನು ಬಾಹಿರವಾಗಿ ಹೇಳಿಕೆ ಕೊಟ್ಟಿದ್ರೆ, ದಾಖಲೆ ಇಲ್ಲದೆ ಪ್ರಚೋದನೆ ಮಾಡೋ ವಿಚಾರದಲ್ಲಿ ಕೊಟ್ಟಿದ್ರೆ ಇವತ್ತು ಕರಿತೀವಿ ಪಬ್ಲಿಕ್ ಡಿಬೇಟ್ ನಿಮ್ಮ ಮುಂದೆನೆ. ಯಾವತ್ತು ಬರ್ತಾರೆ ಕೇಳಿ, ಯಾವತ್ತು ಬರ್ತಾರೆ ಕೇಳಿ. ಅವ್ರೇನು ಬಹಳ ದೊಡ್ಡ ವ್ಯಕ್ತಿ ಏನಲ್ಲ, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಅಂತ ಕರೀತಾ ಇರೋದು ಅವ್ರನ್ನ. ಬೇರೆ ಇಲಾಖೆ ಸಚಿವರಾಗಿದ್ರೆ ಕರಿತಿರ್ಲಿಲ್ಲ. ಸಮಾಜ ಕಲ್ಯಾಣ ಇಲಾಖೆ ಸಚಿವ ಇದಕ್ಕೆ ನೋಡಲ್ ಡಿಪಾರ್ಟ್ಮೆಂಟ್ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇದು ನಮ್ಮ ಈ ಪತ್ರಿಕಾಗೋಷ್ಠಿ ಮುಖೇನ ಎಚ್ ಸಿ ಮಹದೇವಪ್ಪನವ್ರಿಗೆ ಒಂದು ಚಾಲೆಂಜ್ ಹಾಕ್ತೀವಿ. ಏನು ಈ ತರ ಕೇಸ್ ಹಾಕ್ಸಿ ಸದೆ ಬಡಿಬೇಕು ಅಂತ ನೀವು ನಿಮ್ಮ ಹಿಂಬಾಲಕರು ಪೊಲಿಟಿಕಲ್ ಚೇಲಾಗಳಂತ ಏನ್ ಹೇಳ್ತೀವಿ, ಅವ್ರ ಕೈಲಿ ಹಾಕ್ಸ್ಕೊಂಡ ಅಂದ್ರೆ ಏನು ಬಗ್ಬಿಡ್ತೀವಾ? ಹಾ, ಹತ್ತಾರು ಕೇಸ್ಗಳು ಹಾಕ್ಸ್ಕೊಂಡಿದೀವಿ ನಾವು ಹಿಂದೆ. ನನ್ನ ಮೇಲೇನೂ ಹತ್ತಾರು ಕೇಸ್ ಹಾಕಿದ್ದಾರೆ, ತಮ್ಗೆಲ್ಲ ಗೊತ್ತಿದೆ. ಚಾಮಲಾಪುರ ಹೋರಾಟ ಇರ್ಬೋದು, ಮತ್ತಿತರ ಹೋರಾಟಗಳಿರ್ಬೋದು, ಯಾವುದು ಯಾರಿಗೋ ಮೋಸ, ದಗಾಬಾಜು, ರಾಬರಿ, ಡೆಕಾಯಿಟಿ ಇಂಥದಕ್ಕೆ ಹಾಕ್ಸ್ಕೊಂಡಿರೋದಲ್ಲ ಯಾವ ಕೇಸ್ಗಳುವೆ. ಸಮಾಜದಲ್ಲಿ ಸತ್ಯವಾದ ವಿಚಾರಗಳನ್ನ ಧ್ವನಿ ಎತ್ತಕ್ಕೆ ಹೋಗಿ ಹಾಕ್ಸ್ಕೊಂಡಿರೋಂಥದ್ದು. ಈಗಲೂ ಸಹ ನೀವು ಹಾಕಿರೋಂಥ ಕೇಸು ಮಾದಿಗ ಸಮಾಜಕ್ಕೆ ನ್ಯಾಯ ಕೊಡಿ ಅಂತ ಮಾಡ್ತಾ ಇರೋಂಥ ಹೋರಾಟದಲ್ಲಿ ನಮ್ಮ ಮೇಲೆ ಇಲ್ಲ ಸಲ್ಲದ ಆಂಗಲ್ನ ಹುಡುಕಿ, ಯಾಕಂದ್ರೆ ನಿಮ್ಗೆ ನೇರವಾಗಿ ನಮ್ಮ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗಲ್ವಲ್ಲ ನೀವು. ನಾವು ಕೇಳೋ ಪ್ರಶ್ನೆಗೆ ನೀವಾಗ್ಲಿ ನಿಮ್ಮ ಪಟಾಲಂಗಳಾಗ್ಲಿ ಯಾರು ಉತ್ತರ ಕೊಡಕ್ಕಾಗದೆ ನಿಮ್ ಚೇಲಗಳು ಗೊತ್ತಾಗತ್ತೆ ನಿಮ್ ಚೇಲ ಅಂತ. ನಿನ್ನೆ ಮೊನ್ನೆ ಅಡ್ವರ್ಟೈಸ್ಮೆಂಟ್ ಪೇಪರ್ಲು ನೋಡ್ತಿದ್ದೆ ನಿಮ್ ಚೇಲಗಳು ಯಾರ್ಯಾರು ಅಂತ. ಅವ್ರ ಕೈಲಿ ಕೇಸ್ ಹಾಕ್ಬಿಟ್ರೆ ನಾವೇನ್ ಬಗ್ಬಿಡ್ತೀವಿ, ಜಗ್ಬಿಡ್ತೀವ? ಇನ್ನು ನೂರ್ ಕೇಸ್ ಹಾಕಕ್ಕೆ ಹೇಳಿ ಮಹದೇವಪ್ಪನವ್ರಿಗೆ, ಈ ಪ್ರೆಸ್ ಮುಖೇನ ಹೇಳ್ತೀವಿ ನಾವು. ಇನ್ನು ನೂರ್ ಕೇಸ್ ಹಾಕ್ಲಿ, ನಾವು ಅದನ್ನ ಚಾಲೆಂಜ್ ಮಾಡ್ತೀವಿ. ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡಿದ್ರು ಅಂತ ನೋಟ್ ಮಾಡ್ಕೊಳ್ಳಿ ಮಾಧ್ಯಮದವರು. ಇವತ್ತು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಮಾಡಿದ್ರು. ಯಾವ ಧಾರ್ಮಿಕ ಭಾವನೆ? ನಮ್ಮೆಲ್ಲರ ಮನೆ ದೇವರು ಮಲೆಯ ಮಹದೇಶ್ವರ, ಅಲ್ಲಿ ಗರ್ಭಗುಡಿಗೆ ಹೋಗ್ಬಿಟ್ಟು ನಾನು ಆರತಿ ತಗೊಳ್ಳಲ್ಲ ಅಂತ ಹೇಳಿ ಎಲ್ಲ ವಿಡಿಯೋನಲ್ಲಿ ವಾಪಸ್ ಬಂದಿದ್ದಾರೆ. ನಮಗೂ ಧಕ್ಕಾಗಿದೆ ಆ ಭಾವನೆ. ಮಹದೇವಪ್ಪನವ್ರ ಮೇಲೆ ಇದ್ರ ಮೇಲೆ ಒಂದು ಕೇಸ್ ಹಾಕ್ತೀವಿ, ಹೇಳ್ಬಿಟ್ಟು ಹಾಕ್ತಾ ಇದ್ದೀನಿ ನಾನು ಇವತ್ತು ನಿಮ್ಮ ಮುಂದೆ. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿರ ಅಂತ ಇವ್ರು ಮಾಡಂಥದ್ದು ಮೂರು ಮತ್ತೊಂದು ನಮ್ಮ ಮೇಲೆ ಇಲ್ಲ ಸಲ್ಲದ ಕೇಸ್ಗಳಾಕಿ ನಮ್ಮನ್ನೇನು ಎದುರಿಸಿ ಬೆದರಿಸಿ ಅನ್ನೋದಕ್ಕೆ ನಾವೇನ್ ಚಿಕ್ಕ ಮಕ್ಕಳ ಎದುರ್ಕೊ ಓಡೋಗ್ಬಿಡೋದಕ್ಕೆ. ಈ ಒಳ ಮೀಸಲಾತಿ ಜಾರಿ ಆಗೋ ತನಕ ಒಂದಲ್ಲ ನೂರ್ ಕೇಸ್ ಹಾಕಿ ನೀವು, ಒಂದಲ್ಲ ನೂರ್ ಕೇಸು ನಾವು ಚಾಲೆಂಜ್ ಮಾಡ್ತೀವಿ. ಆಮೇಲೆ ಪೊಲೀಸ್ ಕಮಿಷನರ್ ಅವರು, ಯಾಕಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವಾಗಲೂ ಸಹ ಅದು ಬೆಂಗಳೂರಿನಲ್ಲಿ ಯಾವ ಮಟ್ಟಿಗೆ ಕೋರ್ಟ್ ನಮಗೆ ಸಪೋರ್ಟ್ ಮಾಡಿದೆ ಅಂತ ನಮಗೆ ಗೊತ್ತಿದೆ. ಮೈಸೂರಲ್ಲೂ ಸಹ ಪೊಲೀಸರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂದ್ರೆ ಈ ಹೋರಾಟದಲ್ಲಿ ನಮ್ಮ ಹೋರಾಟಕ್ಕೆ ಪೂರಕವಾಗಿಯೇ ಬೆಂಬಲ ಕೊಟ್ಕೊಂಡು ಬಂದಿದ್ದಾರೆ. ಏನ್ ಮಾಡ್ತೀರಾ, ರಾಜಕೀಯ ಒತ್ತಡದಲ್ಲಿ ಕೆಲವು ಹೆಜ್ಜೆಗಳನ್ನ ಅವರು ಇಡಬೇಕಾಗತ್ತೆ. ಆದ್ರೆ ಈ ಗೋಷ್ಠಿ ಮುಖೇನ ಕಮಿಷನರ್ ಅವ್ರಿಗೂ ಒಂದು ನಾವು ಕ್ಲಾರಿಫಿಕೇಶನ್ ಕೇಳ್ತೀವಿ. ಅದು ಹೆಂಗೆ ಹೆಜ್ಜೆ ಅನ್ನೋದನ್ನ ಭಾಸ್ಕರ್ ಪ್ರಸಾದ್ ಅವ್ರು ಹೇಳ್ತಾರೆ. ನೆಕ್ಸ್ಟು ಮಹದೇವಪ್ಪನವ್ರ ವಿರುದ್ಧ ನಾವು ಕೇಸ್ ಕೊಟ್ಟಿದೀವಲ್ಲ, ಏನ್ ಸ್ಟೇಟಸ್ ಅದ್ರದ್ದು? ಇಲ್ಲಿವರೆಗೂ ನಮ್ಗೆ ಸ್ಟೇಟಸ್ ಬಂದಿಲ್ಲ ಅಪ್ಪ. ಮಹದೇವಪ್ಪನವರು ಇದೇ ಬೆಳಗಾವಿ ಸಭೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಒಲೆಯ ಮಾದಿಗ ಅನ್ನಂತ ಪದಗಳು ಅಸಂವಿಧಾನ ಪದ, ಅನ್ಪಾರ್ಲಿಮೆಂಟರಿ ವರ್ಡ್ಸ್, ಅದನ್ನು ಬಳಸಬಾರ್ದು ಅಂತ. ದುರ್ದೈವ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಪಾರ್ಲಿಮೆಂಟಲ್ಲಿ ಏನ್ decision nineteen fifty constitutional order with respect to schedule caste, ಅದರಲ್ಲಿ ಒಲೆಯ ಮಾದಿಗ ಅನ್ನಂಥದ್ದು ಸಂವಿಧಾನ ಪದ ಅನ್ನಂಥ ಸಾಮಾನ್ಯ ಜ್ಞಾನನೂ ಇಲ್ಲ ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ಗೆ. ಅವ್ರು ಹೇಳ್ತಾರೆ, ಮೊನ್ಮೊನ್ನೆ ನಡೆದಂಥ ವಿಶೇಷ ಅಧಿವೇಶನ ಏನು ಬೆಳಗಾವಿ ನಡೀತಾ ಆ ಸಂದರ್ಭದಲ್ಲಿ ಒಲೆಯ ಮಾದಿಗ ಅನ್ನಂಥದ್ದು ಅನ್ಪಾರ್ಲಿಮೆಂಟರಿ ವರ್ಡ್ ಅಂತ. ಇಲ್ಲಿ ಏಕಸದಸ್ಯ ನಾಗಮೋಹನ್ ದಾಸ್ ಕಮಿಷನ್ದು ಸರ್ವೆ ನಡೀತಾ ಇರೋಂಥದ್ದೇ ಮಲೆ ಮಾದಿಗರಷ್ಟು ಒಲೆಯರಷ್ಟು ಅಂತ ನೋಡೋಂಥದಕ್ಕೆ. ನಾವು ಮಾದಿಗರು ಒಲೆಯರು ಅಂತ ಗಟ್ಟಿಯಾಗಿ ಹೇಳಿದ್ರೆ ನಾವು ಗುಂಪುಗಳನ್ನ ಕಟ್ಟಿ ಎತ್ತು ಕಟ್ತಾ ಇದೀವಂತೆ. ಗುಂಪುಗಳು ಕಟ್ಟಿ ಎತ್ತು ಕಟ್ತಾರಂಥದ್ದು ಮಾದೇವಪ್ಪನವರು, ನಾವಲ್ಲ. ಯಾಕಂದ್ರೆ ಅನ್ಪಾರ್ಲಿಮೆಂಟರಿ ವರ್ಡ್ ಅಂತ ಹೇಳಿರೋದು ಅವರು, ನಾನಲ್ಲ. ನಾನ್ ಗಟ್ಟಿಯಾಗಿ ಹೇಳಿದ್ರೆ ನಾನೆಂಗ ಅನ್ಪಾರ್ಲಿಮೆಂಟರಿ ವರ್ಡ್ ಆಗುತ್ತೆ? ಅದ್ರ ವಿರುದ್ಧನೂ ಪೊಲೀಸ್ ಕಮಿಷನರ್ಗೆ ನಾವು ಕೇಸ್ ಕೊಟ್ಟಿದ್ದೀವಿ. ಇಲ್ಲಿವರೆಗೂ ಕೂಡ ಮಾದೇವಪ್ಪನವ್ರ ಮೇಲೆ ಆಗಿರೋಂಥ ಕೇಸ್ ಸಂಬಂಧಪಟ್ಟಂಥದ್ದು ಏನು ಸ್ಟೇಟಸ್ ಅಂತ ಇಲ್ಲಿವರೆಗೂ ಗೊತ್ತಿಲ್ಲ.
ಆಮೇಲೆ ನಾವು ಹೇಳಿದೀವಿ ಎಲ್ಲಾರ್ಗುವೆ, ಇದು ಪ್ರಚೋದನೆ ಅಲ್ಲ, ನಿಮ್ಗೆ ಗೊತ್ತಿರಲಿ, ಇದು ಪ್ರಚೋದನೆ ಅಲ್ಲ. ಇಂಥ ಹೋರಾಟಗಳಲ್ಲಿ ನನ್ನನ್ನು ಒಳಗೊಂಡು ಎಲ್ಲರೂ ಯಾರ್ಯಾರು ಕೇಸ್ ಹಾಕ್ಸ್ಕೋತೀರಾ, ಇದು ನಾವೊಂದು ಅಳಿಲು ಸೇವೆ ಈ ಹೋರಾಟದಲ್ಲಿ ನಾವು ನಮ್ಮ ಸಮಾಜಕ್ಕೆ ಮಾಡಂಥದ್ದು, ನಮ್ಮ ಅಳಿಲು ಸೇವೆ. ನೀವು ಕಾನೂನು ಬಾಹಿರವಾಗಿ ನಿಮ್ಮ ರಾಜಕೀಯ ಷಡ್ಯಂತ್ರದಿಂದ ಕೇಸ್ಗಳು ಹಾಕ್ಸಿದ್ರೆ ನಾವು ಜಗ್ಗಲ್ಲ ಬಗ್ಗಲ್ಲ ಅಂತ ಹೇಳ್ತಾ ಇದ್ದೀವಿ. ಮಾಧ್ಯಮದ ಸ್ನೇಹಿತರುಗಳಿಗೆ ನಾವು ಈ ಒಳ ಮೀಸಲಾತಿ ಹೋರಾಟ ಮಾಡ್ಕೊಂಡು ಬಂದಿರೋಂಥದ್ದು ಭಾಳ ಸಮಯದಿಂದ ತಮ್ಮ ಗಮನದಲ್ಲಿದೆ. ಯಾಕಂದರೆ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಏನು ಬಂತು, ನಾವಿಲ್ಲಿ ಎರಡನೇ ತಾರೀಕೆ ಇದೇ ಪತ್ರಿಕಾ ಭವನದಲ್ಲಿ ನಮ್ಮ ಪತ್ರಿಕಾಗೋಷ್ಠಿನೂ ಕೂಡ ಕರೆದಿದ್ವಿ. ಆದರೆ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂತು, ಇನ್ನು ಬಹುಶಃ ಒಂದು ತಿಂಗಳು ಕಳೆದ್ರೆ ಒಂದು ವರ್ಷನೇ ಆಗೋಗುತ್ತೆ. ಭಾಳ ತುರ್ತು ಪರಿಸ್ಥಿತಿನಲ್ಲಿ ತೆಲಂಗಾಣ ರಾಜ್ಯ, ಆಂಧ್ರ ಪ್ರದೇಶ ರಾಜ್ಯ, ಪಂಜಾಬ್, ಹರಿಯಾಣ, ಹಿಂದೆ ತಮಿಳುನಾಡಲ್ಲಿ ಇದ್ದೇ ಇತ್ತು. ತೆಲಂಗಾಣ ಮತ್ತು ಏನು ನಮ್ಮ ಆಂಧ್ರ ಪ್ರದೇಶ ರಾಜ್ಯ ವಿಭಜನೆ ಆದರೂ ಸಹ ಆ ಡಾಟಾಗಳನ್ನು ಅಷ್ಟು ಬೇಗ ಕ್ರೋಢೀಕರಿಸ್ಕೊಂಡು ಒಳ ಮೀಸಲಾತಿನ ಆಲ್ರೆಡಿ ಜಾರಿ ಮಾಡಾಗಿದೆ. ಸುಪ್ರೀಂ ಕೋರ್ಟ್ ತನ್ನ ಜಡ್ಜ್ಮೆಂಟ್ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ಯಾವ್ಯಾವ ರಾಜ್ಯಗಳಲ್ಲಿ ಎಂಪರಿಕಲ್ ಡಾಟಾ ಇದೆ ಅಂಥ ರಾಜ್ಯಗಳು ಇಮಿಡಿಯೇಟ್ ಆಗಿ ಜಾರಿ ಮಾಡ್ಬೋದು ಒಳ ಮೀಸಲಾತಿ ಅಂತ. ನಮ್ಮ ರಾಜ್ಯದಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಸದಾಶಿವ ಆಯೋಗದ ಕೂಡ ಎಂಪರಿಕಲ್ ಡಾಟಾ ಇತ್ತು, ಮಾಧುಸ್ವಾಮಿ ಅವ್ರದ್ದು ಕೂಡ ಎಂಪರಿಕಲ್ ಡಾಟಾ ಇತ್ತು, ಸ್ಪೆಸಿಫಿಕ್ ಆಗಿ ಕನೆಕ್ಟೆಡ್ ಟು ಶೆಡ್ಯೂಲ್ ಕ್ಯಾಸ್ಟ್. ಇನ್ನು ಬೇರೆ ಬೇರೆ ವರದಿಗಳಲ್ಲೂ ಕೂಡ ಎಂಪರಿಕಲ್ ಡಾಟಾ ಇತ್ತು. ಆದರೆ ಎಲ್ಲೋ ಒಂದ್ ಕಡೆ ಈ ಕಾಂಗ್ರೆಸ್ ಸರ್ಕಾರ ಮೊದಲನೇ ದಿನದಿಂದನೂ ಸಹ ಮಾದಿಗರ ವಿರೋಧಿ ಧೋರಣೆನ ಮಾಡ್ಕೊಂಡು ಇಲ್ಲಿ ತನಕ ಬಂದಿದೆ. ಇದು ಕೇವಲ ರಾಜಕೀಯದ ಒನ್ ಅಪ್ಮ್ಯಾನ್ಶಿಪ್ಗೋಸ್ಕರ ಪೊಲಿಟಿಕಲ್ ಬ್ರೌನಿ ಪಾಯಿಂಟ್ಸು, ಪೊಲಿಟಿಕಲ್ ಮತಗಳನ್ನು ಸೆಳೀಲಿಕ್ಕೆ ಮಾತ್ರ ಈ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದೆ. ಈ ಸಮಾಜ ಈ ರಾಜ್ಯದಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ನಂಬರ್ ಒನ್ ಇದ್ರೂ ಸಹ ಕಾಂಗ್ರೆಸ್ ಅಂತೂ ಇನ್ನೂ ಮನ್ಸು ಮಾಡಿಲ್ಲ. ಈ ಸಮಾಜಕ್ಕೆ ಬರಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಪರಿಶಿಷ್ಟ ಜಾತಿಯ ಇತರ ಜಾತಿಗಳು ಪಡ್ಕೊಂಡ್ರೂ ಸಹ ಕಾಂಗ್ರೆಸ್ ಏನು ಸಾಮಾಜಿಕ ನ್ಯಾಯ ಅನ್ನಂಥ ಒಂದು ಘೋಷಣೆಯಲ್ಲಿ ಅಧಿಕಾರಕ್ಕೆ ಬಂತು, ಅದೊಂದು ಡೋಂಗಿ ವಾದ ಮತ್ತು ಚಿಂತನೆ ಅಂದ್ರು ತಪ್ಪಾಗ್ಲಾರ್ದು. ಇದರ ನಂತರ ನೋಡಿ, ನಾವು ಮೊದಲನೇ ದಿನದಿಂದನೇ ಹೇಳ್ಕೊಂಡು ಬಂದಿದ್ವಿ ನಿಮಗೆ A K A D A Adi Karnataka, Adi Dravida, Adi ಆಂಧ್ರನಲ್ಲಿ ಏನು ಮೂಲತಃ ಈ ಹೊಲೆಯ ಸಮಾಜ ಮಾದಿಗ ಸಮಾಜ ಎರಡೂ ಸೇರಿದೆ, ಅದು ಬೇರ್ಪಟ್ಟಿರುವಂಥ ದತ್ತಾಂಶನೂ ಕೂಡ ಮಾಧುಸ್ವಾಮಿ ಸದಾಶಿವ ಆಯೋಗದಲ್ಲಿ ಇದೆ. ಹೊಸದಾಗಿ ಮಾಡೋಂಥ ಅವಶ್ಯಕತೆ ಇಲ್ಲ. ನೀವು ಮಧ್ಯಂತರ ವರದಿ ಅಥವಾ ಇಂಟ್ರಿಮ್ ರಿಪೋರ್ಟನ್ನ ಜಾರಿ ಮಾಡಿ ಮುಂದೆ ನೀವು ಸರ್ವೆ ಮಾಡೋಂಥ ಟೈಮ್ನಲ್ಲಿ ಅದನ್ನೆಲ್ಲ ಇನ್ನೂ ಬಹಳ ಸ್ಪಷ್ಟವಾಗಿ ಪಡ್ಕೊಬರ್ಬೋದು ಅಂತ ಅಂತ ಹೇಳಿದ್ವಿ. ಆದರೆ ಕಾರಣಾಂತರಗಳಿಂದ ಈ ಸರ್ಕಾರ ಯಾವುದೇ ದಾಖಲೆಗಳಿದ್ರು, ನಾವು ಭಾಸ್ಕರ್ ಪ್ರಸಾದ್ ಅವರು ಈ ಭಾಸ್ಕರ್ ಪ್ರಸಾದ್ ಅವರು ಮಾಡಿದಂಥ ಒಂದು ಪಾದಯಾತ್ರೆ ಕಾರ್ಯಕ್ರಮದಲ್ಲಿ ಚಾಲೆಂಜ್ ಕೂಡ ಮಾಡಿದ್ವಿ ವೇದಿಕೆ ಮೇಲಿಂದ. ನಮ್ಮ ಟೀಮ್ಗೆ ಬರೀ ಒಂದು ಗಂಟೆ ಸಮಯ ಕೊಡಿ, ನಾವು ಎಂಪಿರಿಕಲ್ ಡಾಟಾ ವಿತ್ ಹೊಲೆಯ ಮಾದಿಗ ಸಪರೇಟ್ ಆಗಿರೋಂಥದ್ದನ್ನ ನಾವು ತಮ್ಮ ಗಮನಕ್ಕೆ ತರ್ತೀವಿ ಅಂತ. ಅರೆ, ಇಷ್ಟು ದೊಡ್ಡ ವಿಚಾರ, ಇಷ್ಟು ದೊಡ್ಡ ಹೋರಾಟ ನಡೀತಾ ಇದೆ, ಅರೆ ಅವ್ರು ಏನ್ ಹೇಳ್ತಾ ಇದಾರೆ ಸರಿನೋ ತಪ್ಪೋ ಕರೆದ್ಬಿಟ್ಟು ಕೇಳೋಣ ಅನ್ನಂತ ಇಚ್ಛೆನೆ ಈ ಸರ್ಕಾರಕ್ಕಿಲ್ಲ. ಯಾಕಿಲ್ಲ ಅಂತ ಅಂದ್ರೆ ಮಾದಿಗ ಸಮಾಜಕ್ಕೆ ಒಳ ಮೀಸಲಾತಿನ ಬೇಗ ಕೊಡಬಾರ್ದು. ಆ ಕೊಡೋಕ್ಕಿಂತ ಮೊದಲೇ ಯಾವ್ಯಾವ್ದು ಬ್ಯಾಕ್ಲಾಗ್ ಹುದ್ದೆ ಇತ್ತು, ಯಾವ್ಯಾವ್ದು ಹೊಸ ಪ್ರಮೋಷನ್ ಇತ್ತು, ಯಾವ್ಯಾವ್ದು ಬಡ್ತಿ ಮೀಸಲಾತಿ ಇತ್ತು, ಇವೆಲ್ಲ ತುಂಬಿಟ್ಟು ಖಾಲಿ ಚಿಪ್ ಕೊಡಬೇಕು ಅನ್ನೋಂಥ ಒಂದೇ ಒಂದು ಉದ್ದೇಶದಿಂದ ಈ ಸರ್ಕಾರ ಮುಂದೆ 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 ತಳ್ಕೊಂಡು ಇಲ್ಲಿ ತನಕನೂ ಕೂಡ ತಳ್ಕೊಂಡು ಬಂದಿದೆ. ನಿಮ್ಗೆಲ್ಲ ಗೊತ್ತಿದೆ, ಈಗ ಸರ್ವೆ ನಡೀತಾ ಇರೋಂಥದ್ದು ಕೂಡ ಮೂಲತಃ ಪ್ರಶ್ನೆನ ಸಾಲ್ವ್ ಮಾಡೋಂಥದಕ್ಕೆ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರದಲ್ಲಿ ಹೊಲೆಯ ಮಾದಿಗನ ಸೆಗ್ರಿಗೇಟ್ ಮಾಡಕ್ಕೆ ಮಾಡ್ತಾ ಇರೋಂಥದ್ದು ಮುಖ್ಯವಾಗಿ ಇದೇ ಇರೋಂಥದ್ದು. ಇನ್ ಮಿಕ್ಕದು ಆಗುತ್ತೆ, ಬೇರೆಯವ್ರು ತಗೊಂಡಿದ್ರು ಕೂಡ ಅವ್ರದ್ದು ಆಗುತ್ತೆ, ಬಟ್ ಮುಖ್ಯವಾಗಿ ಇರೋಂಥದ್ದು ಈ ಪಾಯಿಂಟ್ ಅಂತಾನೆ ಕಾಂಗ್ರೆಸ್ ನಾಯಕರು ಹತ್ತಾರು ಪತ್ರಿಕಾಗೋಷ್ಠಿಗಳು ಹೇಳಿರೋ ತಾವೆಲ್ಲ ಗಮನಿಸಿದ್ದೀರಾ. ಡಾಟಾ ಇದ್ರುವೇ ಮಾಡ್ಲಿಲ್ಲ ಅನ್ನೋಂಥದ್ದನ್ನ ನಿಮ್ಮ ಮುಂದೆ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಈಗ ಏನು ಏಕಸದಸ್ಯ ನಾಗಮೋಹನ್ ದಾಸ್ ಕಮಿಟಿ ಆಯೋಗ ಅವರು ಒಂದು ಸರ್ವೆ ಮಾಡ್ತಾ ಇದ್ದಾರೆ. ಎಷ್ಟು ಸರಿ ಎಕ್ಸ್ಟೆನ್ಷನ್ ಆಗಿದೆ ಅಂತ ತಮಗೆ ಗೊತ್ತಿದೆ. ಹೋದ ತಿಂಗಳು ಐದರಿಂದ ಇಪ್ಪತ್ತೆರಡು ತನಕ ಇತ್ತು, ಇಪ್ಪತ್ತೈದಕ್ಕಾಯ್ತು, ಒಂದಕ್ಕಾಯ್ತು, ಏಳಕ್ಕಾಯ್ತು, ಒಂಬತ್ತು ಎಂಟರಿಂದ ಇಪ್ಪತ್ತೆರಡಕ್ಕಾಯ್ತು. ಈ ಇಪ್ಪತ್ತೆರಡಕ್ಕೆ ನಾಗಮೋಹನ್ ದಾಸ್ ವರದಿದು ತಗೊಳ್ಳೋಂಥ ಸರ್ವೆದು ಕಡೆಯ ದಿನಾಂಕ. ನಾವು ಹೇಳ್ತಾ ಇದ್ದೀವಿ, ನೀವು ಸರ್ವೆ ಮಾಡೋಂಥದ್ನ ಎರಡು ತಿಂಗಳಲ್ಲ ಆರು ತಿಂಗಳು ತಗೊಳ್ಳಿ, ಆದರೆ ಬ್ಯಾಕ್ಲಾಗ್ ಹುದ್ದೆನ ಭರ್ತಿ ಮಾಡಬೇಡಿ, ಬಡ್ತಿ ನೇಮಕಾತಿನ ಭರ್ತಿ ಮಾಡಬೇಡಿ, ಹೊಸ ರಿಕ್ರೂಟ್ಮೆಂಟ್ನ ಮಾಡಬೇಡಿ ಅಂತ. ಇವರು ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕ್ಯಾಬಿನೆಟ್ ಮೀಟಿಂಗ್ ಏನಿದು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾಡಿದ್ರು, ಅಲ್ಲಿ ಸಿದ್ದರಾಮಯ್ಯನವರೇ ಸೈನ್ ಹಾಕಿರೋಂಥ ಆರ್ಡರ್ ಇದೆ. ಮುಂದೆ ಯಾವುದೇ ಥರದ ಈ ಬ್ಯಾಕ್ಲಾಗು, ಬಡ್ತಿ ಮತ್ತೆ ಹೊಸ ನೇಮಕಾತಿ ಮಾಡೋಕ್ಕೆ ಅವಕಾಶ ಇಲ್ಲ, ಒಳ ಮೀಸಲಾತಿ ಜಾರಿ ಆದಮೇಲೆ ಮಾಡ್ಬೋದು ಅಂತ. ಆದರೆ ಈ ಕ್ರಿಮಿನಲ್ ಕಾನ್ಸ್ಪಿರಸಿ ಕುತಂತ್ರ ಇದೆಯಲ್ಲ, ಬಡ್ತಿದ್ನ ಸೇರಿಸಿಲ್ಲ, ಬ್ಯಾಕ್ಲಾಗು ಹೊಸ ನೇಮಕಾತಿ ಸೇರಿಸಿದ್ದೀವಂತ ಗ್ರಾಮ್ಯಾಟಿಕಲ್ ಇದರ್ನಲ್ಲಿ. ಯಾವುದೇ ಕಾರಣಕ್ಕೂ ನಿಮಗೆ ಗೊತ್ತಿರಲಿ, ತ್ರೀ ಸೆವೆಂಟಿ ಒನ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವತ್ತು ತಡೆ ಹಿಡಿದಿದ್ರು ಬಡ್ತಿ ಮೀಸಲಾತಿನ. ಇನ್ನು ಇದೇ ಮಾಧುಸ್ವಾಮಿ ಕಮಿಟಿ, I mean ನಮ್ಮ ಏಕಸದಸ್ಯ ನಾಗಮೋಹನ್ ದಾಸ್ ಅವರು ಪರಿಶಿಷ್ಟ ಜಾತಿದು ಹದಿನೈದರಿಂದ ಹದಿನೇಳು ಏರ್ಸುವಂಥ ಟನ್ ಸಂದರ್ಭದಲ್ಲೂ ಕೂಡ ಬಡ್ತಿನ ನಿಲ್ಲಿಸಿದ್ರು. ಇಲ್ಲಿ ಮಾತ್ರ ಇಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಆ ಕಡೆ ತಿರುಗೂ ನೋಡಿಲ್ಲ. ಜೊತೆಗೆ ಈ ಮೊನ್ನೆ ನಡೆದಂಥ ಹೋರಾಟದ ಸಂದರ್ಭದಲ್ಲೂ ಸಹ ದೊಡ್ಡ ಮಟ್ಟದ ಹೋರಾಟ, ಅದರ ನೇತೃತ್ವ ಭಾಸ್ಕರ್ ಪ್ರಸಾದ್ ಅವರೇ ವಹಿಸಿದ್ದು.
ಇದು ಮಾನವೀಯ ಸಂದೇಶದ ಜನವಾಹಿನಿ.